ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಹೆಲ್ದಿಯಾಗಿರೋಂಥ ರಾಗಿ ಕೇಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೈದಾ ಬೇಡ, ಸಕ್ಕರೆ ಬೇಡ, ಸೂಪರಾಗಿರೋಂಥ ಒಂದು ಕೇಕ್ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆಂದ ಇದೆ. ಈ ಕೇಕನ್ನು ಮಾಡೋ ವಿಧಾನನ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಚಿಕ್ಕ ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು 8ರಿಂದ 10 ಖರ್ಜೂರನ ನೆನೆಸಿಟ್ಕೊಂಡಿದ್ದೆ. ಖರ್ಜೂರನ ಹಾಕ್ಕೊಂಡು ರುಬ್ಕೊಳ್ತೀನಿ. ಖರ್ಜೂರ ಪೇಸ್ಟ್ ಮಾಡ್ಕೊಳ್ಬೇಕು. ಸಕ್ಕರೆ ಆ್ಯಡ್ ಮಾಡಿ ಮಾಡೋರು ಮಾಡ್ಬೋದು. ನಾನು ಫುಲ್ ಹೆಲ್ದಿಯಾಗಿ ಮಾಡೋಣ ಅನ್ನೋ ಕಾರಣಕ್ಕೆ ರಾಗಿ ಮತ್ತು ಖರ್ಜೂರನ ಬಳಸಿ ಕೇಕನ್ನು ಮಾಡ್ತಾಯಿದ್ದೀನಿ. ನೆನೆಸಿಟ್ಟಿರೋ ನೀರನ್ನೇ ಸ್ವಲ್ಪ ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಮಕ್ಕಳಿಗೆ ಈವ್ನಿಂಗ್ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಕೊಡಲಿಕ್ಕೆ ಚೆನ್ನಾಗಿರುತ್ತೆ. ಏನೇನೋ ಜಂಕ್ ಫುಡ್ ಕೊಡೋ ಬದಲು ಈ ಥರ ಹೆಲ್ದಿ ಪ್ರಾಡಕ್ಟ್ ಮನೆಯಲ್ಲೇ ಮಾಡಿ ಕೊಡೋದ್ರಿಂದ ಮಕ್ಕಳಿಗೂ ಖುಷಿಯಾಗುತ್ತೆ. ನಾವೇ ಮಾಡಿಕೊಟ್ವಿ ಅನ್ನೋ ಆತ್ಮತೃಪ್ತಿ ಕೂಡ ನಮಗೂ ಕೂಡ ಇರುತ್ತಲ್ವ, ಅದಕ್ಕೋಸ್ಕರ ನೋಡಿ ಮೊದಲು ಒಂದು ಗ್ಲಾಸ್ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಅಳತೆ ಕಪ್ಪಲ್ಲಿ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದೆರಡು ಸ್ಪೂನಷ್ಟು ಕೋಕೋ ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ, ಚಾಕ್ಲೇಟ್ ಪೌಡ್ರನ್ನ. 2 ಸ್ಪೂನ್ ಕೋಕೋ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಂಡೆ ಸ್ವಲ್ಪ ಫ್ಲೇವರ್ಗೋಸ್ಕರ. ಹಾಗೆ ಅಡುಗೆ ಸೋಡಾನ ಒಂದು ಕಾಲು ಪಿಂಚ್ ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಒಂದೆರಡು ಸ್ಪೂನಷ್ಟು ಇನ್ಸ್ಟಂಟ್ ಕಾಫಿ ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಹಾಗೆ ಆರೋಮ ಕೂಡ ಸೂಪರಾಗಿ ಬರುತ್ತೆ. ಇದ್ರ ಜೊತೆಗೆ ಗಾಣದಿಂದ ಬಿಡಿಸಿರೋಂಥ ಕಡಲೆಕಾಯಿ ಎಣ್ಣೆನ ಬಳಸ್ತಾ ಇದ್ದೀನಿ. ಚಿಕ್ಕ ಸೌಟಲ್ಲಿ ಅಂದರೆ ಟೇಬಲ್ ಸ್ಪೂನಷ್ಟು 3 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ತೀನಿ. ಎಣ್ಣೆ ಹಾಕ್ಕೊಂಡಿದ್ದಾಯಿತು. ಒಂದು ಅರ್ಧ ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಹಾಕ್ಕೊಳ್ತಿದ್ದೀನಿ, ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಈಗ ಅರ್ಧ ಕಪ್ಪಷ್ಟು ರುಬ್ಬಿಟ್ಕೊಂಡಿರೋಂಥ ಡೇಟ್ಸ್ ಸಿರಪ್ನ ಸೇರಿಸ್ಕೊಳ್ತಿದ್ದೀನಿ. ಇದೆಲ್ಲ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು 100 ml ಅಷ್ಟು ಹಾಲನ್ನು ಸೇರಿಸ್ಕೊಳ್ತೀನಿ. ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಈಗ ಹಾಲನ್ನು ಸೇರಿಸ್ಕೊಂಡ್ಬಿಡ್ತೀನಿ. ನೋಡಿ, ಒಂದು 100 ml ಅಷ್ಟು ಹಾಲನ್ನು ಸೇರಿಸ್ಕೊಳ್ತಿದ್ದೀನಿ. ಇಷ್ಟೇ ಹೆಲ್ದಿ ಪ್ರಾಡಕ್ಟಲ್ಲಿ ಸೂಪರಾಗಿರೋ ಕೇಕ್ ರೆಡಿ ಆಗುತ್ತೆ. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ಮಿಕ್ಸ್ ಮಾಡಿ ಬೇಕಾದಮೇಲೆ ಒಳ್ಳೆ ಕಲರ್ ಕೂಡ ಬರುತ್ತೆ. ನೋಡಿ, ಚೆನ್ನಾಗಿ ಇದಿಷ್ಟೂ ಬೀಟ್ ಮಾಡ್ಕೊಂಡು ಬಿಡಬೇಕು.
ಶುಗರ್ ಸೇರಿಸ್ಕೊಳ್ಳೋರು ಸೇರಿಸ್ಕೊಳ್ಬೋದು. ನೋಡಿ, ಚೆನ್ನಾಗಿ ಬೀಟ್ ಮಾಡಿದ್ದಾಯಿತು. ಒಂದು 10ರಿಂದ 12 ನಿಮಿಷ ಮುಂಚೆನೇ ಒಂದು ಬಾಣಲಿನ ಫ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಒಂದು ಬಟ್ಲಿಗೆ ಬಟರ್ ಪೇಪರ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಹೊಸ್ದಾಗಿ ಹೊರಗಡೆಯಿಂದ ತರೋಂಥದ್ದು ಏನೂ ಇರಲ್ಲ, ಮನೆಯಲ್ಲೇ ಇರೋಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಈ ಥರ ಹೆಲ್ದಿ ಕೇಕನ್ನೆಲ್ಲ ಮಾಡಿ ತಿನ್ಬೋದು. ಬೀಟ್ ಮಾಡಿರೋ ಮಿಶ್ರಣನೆಲ್ಲ ಬೌಲಿಗೆ ಸರ್ವ್ ಮಾಡಿಕೊಂಡೆ. ಸ್ವಲ್ಪ ಒಂದೆರಡು ಟೈಮ್ ಟ್ಯಾಪ್ ಮಾಡಬೇಕು, ಏರ್ ಬಬಲ್ಸ್ ಎಲ್ಲ ಔಟ್ ಆಗಲಿ ಅಂತ. ಟ್ಯಾಪ್ ಮಾಡಿದ್ದಾಯಿತು. ಈಗ ಬಾಣಲಿ ಫ್ರೀ ಹೀಟ್ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಯ್ದಿದೆ. ಕರೆಕ್ಟಾಗಿ 10 ನಿಮಿಷ ಇಟ್ಕೊಂಡ್ರೆ ಸಾಕು. ಜೊತೆಗೆ ಪ್ಲೇಟ್ ಮುಚ್ಚೋದ್ರಿಂದ ನಾವು ಎಷ್ಟು ಬೇಕಾಗಿದೆ ಅಂತ ಕೂಡ ತೆಗೆದು ನೋಡ್ಕೊಳ್ಳೋಕ್ಕೆ ಆಪ್ಷನ್ ಇರುತ್ತೆ. ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತೀನಿ. ವಾಲ್ನಟ್ಸು, ಬಾದಾಮಿ ಹಾಗೆ ಗೋಡಂಬಿ ಮಾತ್ರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಡೆಕೋರೇಟ್ ಮಾಡಿಕೊಂಡೆ. ಪ್ಲೇಟ್ ಮುಚ್ಚಿಬಿಟ್ಟು 10ರಿಂದ 12 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು. ಆಲ್ರೆಡಿ ಫ್ರೀ ಹೀಟ್ ಕೂಡ ಆಗಿದೆ, ಹಂಗಾಗಿ ಬೇಗನೆ ಬೇಕಾಗುತ್ತೆ. ಹೀಗೆ ಮನೆಯಲ್ಲೇ ಇರೋವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಸೂಪರಾಗಿ ಹೆಲ್ದಿ ಪ್ರಾಡಕ್ಟ್ಗಳನ್ನ ಮಾಡಿ ತಿನ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬೇಕಾಗಿದೆ. ಸ್ಟವ್ ಆಫ್ ಮಾಡಿಕೊಂಡು ಎತ್ಕೊಂಡಿದ್ದೀನಿ. ಬಟ್ಲಿಂದ ಓಪನ್ ಮಾಡ್ಕೊಂಡು ಬಿಡೋಣ. ನೋಡಿ, ಚೆನ್ನಾಗಿ ಬಂದಿದೆ. ಒಂದು ಸ್ಲೈಸ್ ಕಟ್ ಮಾಡಿ ತೋರಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಈ ರೀತಿ ಮನೆಯಲ್ಲೇ ಹೆಲ್ದಿ ಪ್ರಾಡಕ್ಟ್ನ ನೀವು ಕೂಡ ಮಾಡಿ ತಿನ್ನಿ, ಹಾಗೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ರಾಗಿ ಚಾಕ್ಲೇಟ್ ಕೇಕ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.